ಯಾರು ವ್ರತವಿಲ್ಲದೆ ಶಬರಿಮಲೆಗೆ ಹೋಗ್ತಾನೆ, ಅವನು ಬರೀ ಅಯ್ಯಪ್ಪನ ವಿಗ್ರಹವನ್ನು ನೋಡಿಕೊಂಡು ಬರ್ತಾನೆ. ಯಾರು ವ್ರತ ಮಾಡಿ ಶಬರಿಮಲೆಗೆ ಹೋಗಿ ಬರ್ತಾನೆ, ಅವನು ಅಯ್ಯಪ್ಪನ ದರ್ಶನವನ್ನು ಪಡ್ಕೊಂಡು ಬರ್ತಾನೆ. ಯಾರು ಶಬರಿಮಲೆಯ ತತ್ವವನ್ನು ಅರಿತು ವ್ರತ ಪೂರ್ತಿಯಾಗಿ ಶಬರಿಮಲೆಗೆ ಹೋಗ್ತಾನೆ, ಅವನನ್ನು ನೋಡಲು ಅಯ್ಯಪ್ಪ ಸ್ವಾಮಿಯೇ ಕಾದು ಕುಳಿತಿರ್ತಾನೆ. ಬೆಳ್ಳಂಬೆಳಗ್ಗೆ ಅಯ್ಯಪ್ಪ ಸ್ವಾಮಿಯ ಮಂತ್ರಘೋಷ ಕೇಳಿಲ್ಲ ಅಂದರೆ ನಿಜ ಹೇಳ್ತೀನಿ, ಆ ಚಳಿಗಾಲವೇ ಒಂಥರ ವ್ಯರ್ಥ ಅನಿಸಿಬಿಡತ್ತೆ. ಸ್ವಾಮಿಯ ಭಕ್ತಿಗೀತೆಗಳಲ್ಲಿ ಏನು ಮ್ಯಾಜಿಕ್ ಇದೆಯೋ ಗೊತ್ತಿಲ್ಲ, ಕೇಳ್ತಾ ಕೇಳ್ತಾ ಒಂದು ದೈವಿಕ ಪ್ರಪಂಚದಲ್ಲಿ ಮುಳುಗಿ ಭಾವುಕರಾಗಿ ಬಿಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೇಲೇಕೇರಿಯ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವ ಕೇರಳ ಮೂಲದ ಚೆಂಡೆಯೊಂದಿಗೆ ವಿಜೃಂಭಣೀಯವಾಗಿ ನಡೀತು. ಹಾಗೆ ರಾತ್ರಿಯವರೆಗೂ ಕಾಯ್ತಾ ಇದ್ದ ಅಗ್ನಿಪ್ರವೇಶ ಮಾತ್ರ ಮೈ ಜುಮ್ ಅನಿಸೋ ಹಾಗಿತ್ತು. ಆ ನಡುಗೋ ಚಳಿಯಲ್ಲಿ ಟನ್ಗಟ್ಟಲೆ ಕಟ್ಟಿಗೆ ಸುರಿದು ಸ್ವಾಮಿಗಳ ಅಗ್ನಿಪ್ರವೇಶ ನಿಜವಾಗ್ಲೂ ಗೂಸ್ ಬಂಪ್ ತರಿಸಿತು. ಈ ಪ್ರತಿಮೆ ದಿವಂಗತ ಸುಭಾಷ್ ಗುರುಸ್ವಾಮಿಯವರದು. ಬೇಲೇಕೇರಿಗೆ ಮೊದಲು ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಿ ಆಚರಣೆಯನ್ನ ಮಾಡಲು ಪ್ರಾರಂಭಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲತ್ತೆ. ಇವರು ಊರಿನ ಮೊದಲ ಗುರುಸ್ವಾಮಿಯಾಗಿದ್ದು, ಇವರ ಅಗಲಿಕೆಯ ನಂತರ ಅವರ ನೆನಪಿಗಾಗಿ ಈ ಪ್ರತಿಮೆಯನ್ನ ಸ್ಥಾಪಿಸಲಾಯಿತು. ಈಗ ರಮೇಶ್ ಬಾನಾವಳಿಕರ್ ಗುರುಸ್ವಾಮಿಗಳ ಮುಂದಾಳತ್ವದಲ್ಲಿ ಆಚರಣೆ ಮುಂದುವರಿಸಿಕೊಂಡು ಬಂದಿದೆ. ಏನೇ ಹೇಳಿ, ಎಷ್ಟೇ ಹೊಸ ವೆಸ್ಟರ್ನ್ ತಲೆಮಾರುಗಳು ಬಂದರೂ ಅಯ್ಯಪ್ಪ ಸ್ವಾಮಿಯ ಭಕ್ತಿ ಯಾವಾಗಲೂ ಕಡಿಮೆ ಆಗಕ್ಕೆ ಸಾಧ್ಯವಿಲ್ಲ.